ಸ್ವಾಮಿ, ಅದ್ಯಾವುದು?
ಇದು ಮೂರ್ಛೆ ರೋಗ, ಅಪಸ್ಮರ ಅಂತ ಬರುತ್ತೆ. ಮೂರ್ಛೆ ರೋಗ ಬಿದ್ದೋಗ್ತಾರಲ್ಲ, ಮೂರ್ಛೆ ರೋಗ. ಇದು ಅನುವಂಶೀಯವಾಗಿ ಕೂಡ ಬರುತ್ತೆ. ವಸ್ತು ಶಾರೀರಿಕ ವ್ಯತ್ಯಾಸದಿಂದ ಮೆದುಳಿನ ತಾಮ್ರ ಗ್ರಂಥಿಪರ್ಣಗಳು ಅಂದರೆ ಸಹಸ್ರಾರು ಚಕ್ರ ಇರತಕ್ಕಂಥದ್ದು ಮೆದುಳಿನಲ್ಲಿ, ಅದು ವ್ಯೂಹ ಮಂಡಲಗಳಲ್ಲಿ ವ್ಯತ್ಯಾಸವಾಗಿ ಮೆದುಳಿನಲ್ಲಿರುವಂತಹ ರಜ್ಜುಕೂಟಗಳು, ಲಲಾಟಗಳು, ಪರ್ವಕೂಟಗಳು ವ್ಯತ್ಯಾಸವಾದಾಗ ಬುದ್ಧಿಭ್ರಮಣೆಯಾಗಿ ರಕ್ತಗಳು ಸರಿಯಾಗಿ ಸಂಚಾರವಾಗದಲ್ಲಿ ಬರ್ತಕ್ಕಂತಹ ಮೆದುಳಿನ ಸಾಂಕೇತ ವ್ಯೂಹಮಂಡಲಗಳು ಶಾರೀರಿಕ ವ್ಯಾಪಿಸಿರ್ತಕ್ಕಂತಹ ನರವ್ಯೂಹ ಮಂಡಲಗಳಲ್ಲಿ, ನರಜಂತುಗಳಲ್ಲಿ ಸೇರಿ ಬರತಕ್ಕಂತಹ ಮೂರ್ಛೆ ರೋಗ. ಇದು ಅನೇಕ 18 ವಿಧಾನಗಳಿರುತ್ತೆ ಮೂರ್ಛೆ ರೋಗದಲ್ಲಿ. ಇದು ಬಹಳ ಪ್ರಬುದ್ಧವಾಗಿ ಕೆಲಸ ಮಾಡುತ್ತೆ. ಇದು ತಿಕ್ಕಲ ಬಳ್ಳಿ ಅಂತ ಇದೆ, ಅದರ ಹೆಸರೇ ತಿಕ್ಕಲ ಬಳ್ಳಿ. ಇಲ್ಲೂ ನೀಸಿ ಮತಿಭ್ರಮಣೆ ಎಲ್ಲ ಇರ್ತಾರಲ್ಲ, ಮತಿಭ್ರಮಣೆಗೂ ಕೂಡ ಇದು ಕೆಲಸ ಮಾಡುತ್ತೆ. ಅದರಂತೆ ಏನು ಸರಿಯಾದಂತಹ ಏನು ಶ್ರವಣ ಶಕ್ತಿ ಇಲ್ದಕ್ಕಂಥದ್ದು, ಬುದ್ಧಿಮಾಂದ್ಯ ಮತ್ತು ಸರಿಯಾಗಿ ಚುರುಕಿಲ್ಲ ಓದುವಂತಹ ಮಕ್ಕಳಿಗೆ ಮತ್ತು ಮೂರ್ಛೆ, ಇದು ಈ ಗುಳಿಗೆಗಳು 6 ಕಾಯಿಲೆಗಳಿಗೂ ಉಪಯುಕ್ತ. ಅಂದರೆ ಮೆದುಳಿನ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆಗಳು ಉಪಯುಕ್ತವಾಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಮೂರ್ಛೆ ರೋಗಕ್ಕೆ ಇದರಲ್ಲಿ ಏನಿದೆ, ಬಿಳಿ ಈರುಳ್ಳಿ ಅಂತ ಬರುತ್ತಲ್ಲ, ಈರುಳ್ಳಿಯ ರಸದಿಂದ ನೆನೆಸು ಮಾಡಿರ್ತಕ್ಕಂಥದ್ದೊಂದು ತಿಕ್ಕಲ ಬಳ್ಳಿ ಅಂತ, ಅದಕ್ಕೆ ಒಚಕಾಲು ಅಂತ ಹೇಳ್ತಾರೆ ಮತ್ತು ನಾಗದಂತಿ ಅಂತಲೂ ಕೂಡ ಹೇಳ್ತಾರೆ. ಆ ಮೂಲಿಕೆಯನ್ನು ನಾವು ತಂದು ಅದನ್ನ ಗೋಮೂತ್ರದಲ್ಲಿ 21 ದಿವಸಗಳ ಕಾಲ ನೆನೆ ಇಟ್ಟು ಅದರ ಜೊತೆಗೆ ಈರುಳ್ಳಿ ರಸವನ್ನು ಸೇರಿಸಿ ಮಾಡಿರ್ತಕ್ಕಂಥ ಗುಳಿಗೆ. ಈ ಗುಳಿಗೆಯನ್ನು ಜೇನುತುಪ್ಪದಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಇನ್ನೊಂದು ಅದೇ ಬಿಳಿಯ ಈರುಳ್ಳಿ ರಸದಿಂದ ಮಾಡಿರ್ತಕ್ಕಂಥ ಒಂದು ಅಂಜನ ಇದೆ, ಅಂಜನವನ್ನು ಕಣ್ಣಿಗೆ ಹಚ್ಚಬೇಕಾಗುತ್ತೆ. ಯಾಕೆ ಅಂದರೆ ಮೆದುಳು ಮತ್ತು ಕಣ್ಣಿನ ವ್ಯೂಹಮಂಡಲಗಳು ಏನು ಪಂಚೇಂದ್ರಿಯಗಳಿದ್ದಾವು ಅವು ಸಂಬಂಧ ಒಳಿತು ಸಂಬಂಧವಾಗಿರ್ತಕ್ಕಂಥದ್ದು. ಹಾಗಾಗಿ ಸ್ತೋತ್ರಸೆಗಳನ್ನು ಮೆದುಳಿನ ಮೇದೋಜೀರಕಾಂಗಗಳ ಶಕ್ತಿಗಳ ಒಕ್ಕೂಟಗಳಲ್ಲಿ ಒಳ್ಳೆಯ ಉತ್ತಮವಾದ ಕೆಲಸವನ್ನು ಮಾಡಿ ಇದು ಮೂರ್ಛೆ ರೋಗವನ್ನು ನಿವಾರಣೆ ಮಾಡುತ್ತೆ. ಅದರ ಜೊತೆಗೆ ಬುದ್ಧಿಮಾಂದ್ಯಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಇದರ ಜೊತೆಗೆ ಈ ಗುಳಿಗೆಯ ಜೊತೆಗೆ ಕೂಷ್ಮಂಡ ಅಂತ ಏನು ಹೇಳ್ತೀವಿ, ಬೂದು ಕುಂಬಳಕಾಯಿ ರಸ, ಆ ರಸದಲ್ಲಿ ಮಾಡಿರ್ತಕ್ಕಂಥ ಒಂದು ಪೌಡ್ರ್ ಇದೆ. ಈ ಪೌಡ್ರನ್ನು ನಾವು ಜೇನುತುಪ್ಪದಲ್ಲಿ ತೆಗೆದು, ಅಂದರೆ ಬೂದುಗುಂಬಳಕಾಯಿ ಇದೆಯಲ್ಲ, ಬೂದುಗುಂಬಳಕಾಯಿ ರಸೆಯಲ್ಲಿ ವಟಿಕ ಮತ್ತು ನಾಗವಲ್ಲಿ ಮತ್ತು ಚಂದ್ರಕಾಂತಿ ಸೊಪ್ಪನ್ನು ಚೆನ್ನಾಗಿ ಪುಡಿ ಮಾಡಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡು ನೆನೆಸಿರ್ತಕ್ಕಂಥದ್ದು.
ಬಿಳಿ ಈರುಳ್ಳಿಯ ರಸದಲ್ಲಿ ನೆನೆಸಿ ಮಾಡಿರ್ತಕ್ಕಂಥದ್ದು. ಇದು ಒಳ್ಳೆಯ ಶ್ರವಣ ಶಕ್ತಿಗೆ. ಮತ್ತು ಬೂದುಗುಂಬಳ ಕೂಷ್ಮಂಡಲದ ರಸವನ್ನು ನೆನೆಸಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ. ತೆಗೆದುಕೊಂಡ್ರೆ ಒಳ್ಳೆಯ ಇಚ್ಛಾಶಕ್ತಿ, ವಿದ್ಯಾವಂತರಿಗೆ ಒಳ್ಳೆ ಜ್ಞಾಪಕ ಶಕ್ತಿ ಬರ್ತಕ್ಕಂಥದ್ದು. ಆಲೋಚನೆಗಳ ವ್ಯತ್ಯಾಸವಾದಾಗ, ಅಂದರೆ ತಂತುಮೆ ನಮ್ಮ ಮೆದುಳಿನಲ್ಲಿರ್ತಕ್ಕಂತಹ 36,00,042 ಸಣ್ಣ ವ್ಯೂಹ ಮಂಡಲಗಳು ತಂತು ಜೋಡಣೆ ಇದ್ದಂಗೆ ಇರ್ತದೆ. ನಾವು ಯಾವುದಾದ್ರೂ ಒಂದು ತಂತಿಯನ್ನು ಒಂದು ವೈರಿಗೆ ಬಿದ್ದಿದ್ರೆ ಹಂಗಿರ್ತದೋ ಹಂಗೆ ಮೆದುಳಿನ ಸಾಂಕೇತ ವ್ಯೂಹ ಮಂಡಲಗಳು ಆಯಾ ಕೋಶ ಕೇಂದ್ರಗಳಲ್ಲಿ ವಿಭಜನೆಯಾಗಿರುತ್ತದೆ. ಹಾಗಾಗಿ ಬಹಳ ಉತ್ತಮವಾದ ಕೆಲಸ ಮಾಡುತ್ತೆ. ಲ್ಯೂನೇಸಿ ಅಂದ್ರೆ ಮತಿಭ್ರಮಣೆ, ಶ್ರವಣ ಶಕ್ತಿ, ಮೂರ್ಛೆ ರೋಗ ಎಲ್ಲವುದಕ್ಕೂ ಕೂಡ ಉತ್ತಮವಾದಂತಹ ಈ ಔಷಧಿ.